ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಇಡೀ ಭಾರತದ ಜನರು ಪಾಕಿಸ್ತಾನದ ಮೇಲೆ ಭಾರತ ಹೇಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೆ, ಯಾವ ಮಿಸೈಲ್ನಿಂದ ದಾಳಿಯನ್ನು ಮಾಡುತ್ತೆ ಅಂತ ನೋಡ್ತಾ ಇದ್ರೆ, ಈಗ ನಕಲಿ ಗಾಂಧಿ ಕುಟುಂಬದ ಮೇಲೆ ಮೋದಿ ಬಾಂಬನ್ನು ಹಾಕಿದ್ದಾರೆ. ಒಂದು ಬಾಂಬನ್ನೇ ತಡೆದುಕೊಳ್ಳೋಕೆ ಆಗದ ದೇಶ ವಿರೋಧಿಗಳ ದೇಶವನ್ನು ಹಾಳು ಮಾಡ್ತಾ ಇರೋ ನಕಲಿ ಗಾಂಧಿ ಕುಟುಂಬಕ್ಕೆ ಮೋದಿ ಹಾಕಿದ ಬಾಂಬ್ ಯಾವುದು? ಅದರಿಂದ congress ಕಂಗಾಲಾಗಿದ್ಯಾಕೆ? ಈಗ sonia gandhi, rahul gandhi, ಪಿಂಕಿ ಗಾಂಧಿ ಮತ್ತು ಪಿಂಕ್ ಗಾಂಧಿಯ ಪತಿ robert vadra ಕಥೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ನ ಜಾತಿ ಗಣತಿ ಅಸ್ತ್ರವನ್ನ narendra modi ಒದ್ದು ಕಿತ್ಕೊಂಡ್ರು. ಯಾವಾಗ ಜಾತಿ ಜನಗಣತಿಯನ್ನ ಮಾಡ್ತೀವಿ ಅಂತ ಮೋದಿ ಹೇಳಿದ್ರೋ ಆಗ ಇಡೀ congress ಪಕ್ಷ ಮತ್ತೆ ಮಿತ್ರ ಪಕ್ಷಗಳು ಕಂಗಾಲಾಗಿ ಏನು ಮಾಡೋದು ಅಂತ ಗೊತ್ತಾಗದೆ congress ನ ಜೈರಾಮ್ ರಮೇಶ್ ಹೇಳ್ತಾರೆ, ಅಯ್ಯೋ ಭಾರತದಲ್ಲಿ ಸೂತಕದ ವಾತಾವರಣ ಇದೆ, ಈಗ ಜಾತಿ ಗಣತಿ ಮಾಡ್ತೀವಿ ಅಂತಿದ್ದಾರೆ, ಇದು ಎಂಥ ಸರ್ಕಾರ ಅಂತ ಕೇಳ್ತಾರೆ. ಯಾಕಂದ್ರೆ ಪಾಪ ಪಪ್ಪು ರಾಹುಲ್ ಹತ್ರ ಇದ್ದದ್ದು ಒಂದೇ ಅಸ್ತ್ರ, ಅದನ್ನು ಮೋದಿ ಕಿತ್ಕೊಂಡ್ರೆ ಮುಂದೇನು ಮಾಡೋದು, ಯಾವುದನ್ನ ಹೇಳಿ ಜನರ ಹತ್ರ ಮತವನ್ನ ಕೇಳಬೇಕು ಅನ್ನೋ ದಾರಿಯೇ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿಗೆ ಗುಲಾಮ ಆದ್ಮೇಲೆ ಇದನ್ನ ಮಾಡ್ಲೇಬೇಕಲ್ವಾ? ಅದನ್ನ ಮಾಡ್ಲಿಲ್ಲ ಅಂದ್ರೆ ಜೈರಾಮ್ ರಮೇಶ್ ಅವ್ರನ್ನ ಅಲ್ಯಾಕೆ ಇಟ್ಕೊಳ್ತಾರೆ? ಅದನ್ನ ಜೈರಾಮ್ ರಮೇಶ್ ಮಾಡಿದ್ರು. ಇಲ್ಲಿಗೆ ಎಲ್ಲವೂ ಮುಗಿದೇ ಹೋಯ್ತು ಅಂತ ಸುಮ್ಮನಿದ್ರೆ ದೆಹಲಿಯ ರೌಸ್ ಅವೆನ್ಯೂ ಕೋರ್ಟ್ ಈಗ ನಕಲಿ ಗಾಂಧಿಯ ಇಡೀ ಕುಟುಂಬಕ್ಕೆ ನೋಟಿಸ್ ಜಾರಿ ಮಾಡಿದೆ. ಇಲ್ಲಿ ಜಾರಿಯಾಗಿರೋ ನೋಟಿಸ್ national herald ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏಪ್ರಿಲ್ 25ನೇ ತಾರೀಕು ಇಡಿ ಕೇಳಿತ್ತು, ಪ್ರಕರಣವನ್ನು ಮುಂದುವರಿಸಿ ಆರೋಪಿಗಳಿಗೆ ನೋಟಿಸ್ ಕೊಡಿ ಅಂತ. ಆಗ ಇದೇ ರೌಸ್ ಕೋರ್ಟ್ ನೋಟಿಸ್ ಜಾರಿ ಮಾಡೋಕೆ ಆಗಲ್ಲ, ಇನ್ನೂ ಒಂದಷ್ಟು ಹೆಚ್ಚಿನ ಸಾಕ್ಷಿಗಳನ್ನು ಎತ್ಕೊಂಡು ಬನ್ನಿ ಅಂತ ಹೇಳಿತ್ತು. ಯಾವಾಗ ಕೋರ್ಟ್ ನೋಟಿಸ್ ಕೊಡೋಕೆ ಆಗಲ್ಲ, ಹೆಚ್ಚಿನ ದಾಖಲೆಗಳನ್ನು ಕೊಡಿ ಅಂತ ಹೇಳುತ್ತೆ, ಆಗ congress ಪಕ್ಷದಲ್ಲಿ ಒಂಥರ ಸಂಭ್ರಮ. ಅದೆಷ್ಟು ಪಾರ್ಟಿಯನ್ನು ಮಾಡಿದ್ರೋ ಈ ಕಾಂಗ್ರೆಸ್ಸಿಗರು ಗೊತ್ತಿಲ್ಲ. ಆಗ ಜೈರಾಮ್ ರಮೇಶ್ ಮೋದಿ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆ ಆಗ್ಬಿಟ್ಟಿದೆ, ಕೋರ್ಟ್ ಅವರಿಗೆ ಚೀಮಾರಿಯನ್ನ ಹಾಕಿದೆ ಅಂತ ಎಲ್ಲ ಟ್ವೀಟ್ ಮಾಡಿದ್ರು. ಅದು ಎಲ್ಲ ಪತ್ರಿಕೆಗಳಲ್ಲಿ ಬರೋ ರೀತಿ ನೋಡ್ಕೊಂಡ್ರು. ಅಲ್ಲ ರೀ, ಕೋರ್ಟ್ ಹೇಳಿದ್ದು ಇನ್ನೊಂದಷ್ಟು ಹೆಚ್ಚಿನ ಸಾಕ್ಷ್ಯಗಳನ್ನ ಕೊಡಿ, ಆಮೇಲೆ ನೋಟಿಸ್ ಕೊಡೋಣ ಅಂತ. ಆದರೆ ಈ ಕಾಂಗ್ರೆಸ್ಸಿಗರು ಎಂತಹ ಎಡವಟ್ಟುಗಳು ಅನ್ನೋದನ್ನ ನೋಡ್ರಿ. ಯಾಕಂದ್ರೆ ಈಗ ಭಾರತೀಯ ನ್ಯಾಯ ಸಂಹಿತೆ BNSS 223ರ ಪ್ರಕಾರ ಯಾರನ್ನಾದರೂ ಕೋರ್ಟಲ್ಲಿ ಆರೋಪಿ ಅಂತ ನಿಲ್ಲಿಸಿದ್ರೆ ಅದರ ಮಾಹಿತಿಯನ್ನು ಆರೋಪಿಗೆ ಕೊಡಬೇಕಾಗತ್ತೆ. ಅವರಿಗೆ ನೋಟಿಸ್ ಕೊಡೋಕೆ ಬೇಕಾದ ಪುರಾವೆಗಳನ್ನು ಇಡಿ ಕೊಡಬೇಕು. ಆದರೆ ಇಡಿ ಸ್ವಲ್ಪ ಸಾಕ್ಷಿಗಳನ್ನು ಕೊಟ್ಟಿತ್ತು, ಇನ್ನೊಂದಷ್ಟನ್ನು ಕೊಟ್ಟಿರಲಿಲ್ಲ. ಅದಕ್ಕೆ ಏಪ್ರಿಲ್ 25ಕ್ಕೆ ಕೋರ್ಟ್ ಹೇಳಿರುತ್ತೆ. ಇದನ್ನೇ ಕೇಸ್ ಮುಗಿದೇ ಹೋಯ್ತು, ದೊಡ್ಡದಾಗಿ ಗೆಲುವು ಏನೋ ಸಿಕ್ಕಿದೆ ಅಂತ ಇಡೀ ಕಾಂಗ್ರೆಸ್ಸಿಗರು ಖುಷಿಯಾಗಿದ್ರು. ಈಗ ನೋಡಿದ್ರೆ ಮೊನ್ನೆ ಅದೇ ರೌಸ್ ಅವೆನ್ಯೂ ಕೋರ್ಟ್ ನೋಟಿಸನ್ನು ಜಾರಿ ಮಾಡಿದೆ. ಈ ಕಾಂಗ್ರೆಸ್ಸಿಗರು ಅದೆಂಥ ದಡ್ಡ ಬಡ್ಡಿ ಮಕ್ಕಳು ಅನ್ಸುತ್ತೆ. ಕೇಸ್ ಮುಗಿಯದೆ ಮುಗಿದು ಹೋಯ್ತು, ನಮ್ಮ ಇಟಲಿಯ ರಾಣಿ ಮತ್ತೆ congress ನ ಯುವರಾಜ ಏನು ಮಾಡಿಲ್ಲ ಅಂತ ಮೊದಲೇ ಹೇಳ್ಕೊಂಡು ಬಕೆಟ್ ಹಿಡಿದವರು ಇಂಗು ತಿಂದ ಮಂಗನ ಹಾಗೆ ಆಗಿದ್ದಾರೆ.
ಇನ್ನು ಮುಂದಿನ ವಿಚಾರಣೆ ಕೇವಲ 3 ದಿನಗಳಲ್ಲಿ. ಅಮ್ಮ ಶೂನ್ಯ ಮತ್ತೆ ಮಗ ರೋಲಾ ಇವರ ಜೊತೆ ಸ್ಯಾಮ್ ತಿಥಿ ಆಗೋ ತಿಥಿ ಪಿತ್ರೋಡ ಇದ್ದಾನಲ್ಲ ಅವನು, ಸುಮನ್ ದುಬೆ, ಇವರೆಲ್ಲರಿಗೂ ನೋಟಿಸ್ ಜಾರಿಯಾಗಿದೆ. ಕೋರ್ಟ್ಗೆ ಬಂದು ಇವರೆಲ್ಲ ಅವರ ನಿಲುವುಗಳನ್ನು ಹೇಳಬೇಕು. ಅದಾದ ಮೇಲೆ ಚಾರ್ಜ್ ಶೀಟ್ ಆಗುತ್ತೆ, ಆಮೇಲೆ ವಿಚಾರಣೆ ಶುರು ಆಗುತ್ತೆ. ಯಾವುದೇ ಕೋರ್ಟಲ್ಲಿ ಯಾವುದೇ ವ್ಯಕ್ತಿಯ ಮೇಲೆ ಆರೋಪ ಇದ್ರೆ ತನಿಖಾ ಸಂಸ್ಥೆ ಮಾಡ್ತಿರೋ ಆರೋಪ ಸರಿ ಇದೆಯಾ ಅಂತ ಆರೋಪಿಯನ್ನ ಕೇಳ್ತಾರೆ. ಅವರು ಸರಿ ಇದೆ ಅಂದ್ರೆ ಚಾರ್ಜ್ ಶೀಟ್ ಹಾಕ್ತಾರೆ. ಇನ್ನು ಬಿ ರಿಪೋರ್ಟ್ ಹಾಕಬೇಕು ಅಂದ್ರೂ ಇದೇ ನಡೆಯುತ್ತೆ. ಅಲ್ಲಿ ಸರಿ ಇರಲಿ ಇಲ್ಲದೆ ಇರಲಿ, ಕಳ್ಳತನ ಮಾಡಿರೋರನ್ನ ಕೇಳಿದ್ರೆ ನಾನು ಕಳ್ಳ ಅಂತ ಯಾವನಾದ್ರೂ ಒಪ್ಪಿಕೊಳ್ಳೋದಾದ್ರೆ ನಮ್ಮ ಇಡೀ ದೇಶದಲ್ಲಿ ಕೋರ್ಟ್ಗಳೇ ಬೇಕಾಗಿರಲಿಲ್ಲ. ಇನ್ನು ಈ ನಕಲಿ ಗಾಂಧಿಗಳು ಎಲ್ಲಿಂದ ಒಪ್ಪಿಕೊಳ್ತಾರೆ? ಅದಕ್ಕೆ ಕೋರ್ಟ್ ಸಾಕ್ಷ್ಯಗಳನ್ನು ಕೇಳಿತ್ತು, ಅದನ್ನು ಈಗಾಗಲೇ ಇಡಿ ಕೊಟ್ಟಿದೆ. ಆ ರೀತಿ ಏನಾದರೂ ಕಾಂಗ್ರೆಸ್ಸಿಗರು ಒಪ್ಪಿಕೊಂಡ್ರೆ ಅವತ್ತೇ ಭೂಮಿ ಉಲ್ಟಾ ಆಗಿಬಿಡುತ್ತೆ. ಗೆಳೆಯರೆ, ಏಪ್ರಿಲ್ 25ನೇ ತಾರೀಕು ಇಡಿ ತನಿಖೆಯನ್ನು ಶುರು ಮಾಡೋಕೆ ಕೇಳಿದ್ರು. BNS 222ರ ಪ್ರಕಾರ ಆರೋಪಿಗೆ ಮಾಹಿತಿಯನ್ನು ಕೊಡಬೇಕು, ಅದಕ್ಕೆ ಬೇಕಾದ ಸಾಕ್ಷ್ಯಗಳು ಸಾಕಾಗಲ್ಲ ಅಂತ ಕೋರ್ಟ್ ಹೇಳಿತ್ತು. ಆಗ ಕಾಂಗ್ರೆಸ್ಸಿಗರು national herald case ಮುಗಿದೆ ಹೋಯ್ತು, ಸುಮ್ಮನೆ ದ್ವೇಷದ ರಾಜಕಾರಣಕ್ಕೆ ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ನಕಲಿ ಗಾಂಧಿಗಳು ಅಂತಹ ಕೆಲಸವನ್ನೇ ಮಾಡೋದೇ ಇಲ್ಲ ಅಂತ ಕಾಂಗ್ರೆಸ್ನ ಗುಲಾಮರು ಹೇಳ್ಕೊಂಡು ಅಡ್ಡಾಡ್ತಾ ಇದ್ರು. ಈಗ ಇಡೀ ಸಾಕ್ಷಿ ಆಧಾರ ಎಲ್ಲವನ್ನ ಕೋರ್ಟ್ ಮುಂದೆ ತಂದು ಇಟ್ಟಿದೆ. ಹಾಗಾಗಿ ಕೋರ್ಟ್ ನೋಟಿಸನ್ನು ಕೊಟ್ಟಿದೆ. ಈಗ ಇಟಲಿ ರಾಣಿ ಕೋರ್ಟ್ಗೆ ಬರಬೇಕು, ಪುತ್ರ ರಾಹುಲ್ ಗಾಂಧಿನೂ ಕೋರ್ಟ್ಗೆ ಬರಬೇಕು, ನಂತರ ತನಿಖೆ ಶುರು ಆಗುತ್ತೆ. ಆಗ ಒಂದು ಪ್ರಶ್ನೆ ಬರುತ್ತೆ, ಈ ಅಯೋಗ್ಯರನ್ನ ಜೈಲಿಗೆ ಕಳಿಸ್ಬೇಕಾ, ಇಲ್ಲ ಅಂದ್ರೆ ನ್ಯಾಯಾಂಗ ತನಿಖೆಯನ್ನ ಮಾಡಬೇಕಾ ಅಂತ. ಈ ಹಿಂದೆ ಒಂದು ಪ್ರಕರಣ ಬಂದಿತ್ತು, ಅದು ಮಾಜಿ ಪ್ರಧಾನಿ PV Narasimha Rao ಅವರ ಭ್ರಷ್ಟ ಅನ್ನೋ ಪ್ರಕರಣ. ಅವರನ್ನ ಜೈಲಿಗೆ ಹಾಕೋಕೆ ಅವರಿಗೆ ಇದ್ದದ್ದು SPG security. SPG security ಅವರು ತಿಹಾರ್ ಜೈಲಿಗೆ ಹಾಕೋಕೆ ಆಗಲ್ಲ ಅಂತ ಕೋರ್ಟ್ಗೆ ಹೇಳಿದ್ರು. ಆಗ ಜೈಲಿನ ಪಕ್ಕದಲ್ಲಿದ್ದ ಒಂದು ಗೆಸ್ಟ್ ಹೌಸಲ್ಲಿ ಅವರನ್ನ ಬಂದಿಯಾಗಿ ಇಟ್ಟಿದ್ರು. ಅಲ್ಲ ರೀ, ಗೆಸ್ಟ್ ಹೌಸಲ್ಲಿ ಚೆನ್ನಾಗಿ ಉಂಡ್ಕೊಂಡು ತಿಂದ್ಕೊಂಡು ಇರೋದು ಅದ್ಯಾವ ಬಂಧನ, ಅದ್ಯಾವ ರೀತಿ ಶಿಕ್ಷೆ? ಅಲ್ಲೂ ಕೂಡ SPG ಅವರಿಗೆ ಸೆಕ್ಯೂರಿಟಿಯನ್ನು ಕೊಡುತ್ತೆ. ಭಾರತದಲ್ಲಿ ಇಷ್ಟು ದಿನ sonia gandhi, rahul gandhi, priyanka vadra ಮತ್ತೆ ಆಕೆ ಪತಿ robert vadra ಗೂ SPG ಭದ್ರತೆ ಇತ್ತು. ಇನ್ನು 2019ರಲ್ಲಿ amit shah ಗೃಹ ಮಂತ್ರಿ ಆದ ತಕ್ಷಣ ಮಾಡಿದ ಕೆಲಸ ಅಂದರೆ ಈ 4 ಯೋಗ್ಯತೆ ಇಲ್ಲದವರಿಗೆ SPG ಭದ್ರತೆಯನ್ನು ಕಿತ್ತು ಹಾಕ್ತಾರೆ. ಆಗ ಬಹಳಷ್ಟು ಜನರು ನೋಡಿ ನೋಡಿ amit shah ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ನಮ್ಮ congress ಮತ್ತೆ ನಕಲಿ ಗಾಂಧಿಗಳ ಮೇಲೆ ಬೇಕಂತ ಇಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರಿಗೆ SPG ಭದ್ರತೆ ಇರಬೇಕು ಅಂತ ಬಾಯನ್ನು ಬಡ್ಕೊಂಡ್ರು. ಅದೇನು ಕಿತ್ತು ಹಾಕಿದ್ರು ಅಂತ ಅವರಿಗೆ SPG ಭದ್ರತೆ ಕೊಡಬೇಕಿತ್ತು ನನಗಂತೂ ಗೊತ್ತಿಲ್ಲ. ಆದರೆ amit shah ಮಾಡಿದ್ದು ಮುಂದೊಂದು ದಿನ ಇವರೆಲ್ಲ ಜೈಲಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ, ಆಗ ಇದೇ SPG ಭದ್ರತೆ ಅದಕ್ಕೆ ಅಡ್ಡಿಯಾಗುತ್ತೆ ಅನ್ನೋ ದೂರಾಲೋಚನೆಯನ್ನ ಮಾಡಿದ್ರು. ಆದರೆ ಕಾಂಗ್ರೆಸ್ಸಿಗರಿಗೆ ದೂರಾಲೋಚನೆಯಲ್ಲಿರುತ್ತೆ, ಅವರಿಗೆ ಇರೋದೆಲ್ಲ ಬರೀ ದುರಾಲೋಚನೆ. ಹಾಗಾಗಿ ಅವರಿಗೆ ಏನೂ ಅರ್ಥ ಆಗಲ್ಲ.
ಅಲ್ಲ ರೀ, ಒಬ್ಬ ವ್ಯಕ್ತಿಗೆ ಯಾವ ಭದ್ರತೆ ಅಗತ್ಯ ಇದೆ ಅದನ್ನು ಕೊಡಬೇಕು. ಅದನ್ನು ಬಿಟ್ಟು ಕಾಂಗ್ರೆಸ್ನಲ್ಲಿರೋ ಪ್ರತಿಯೊಬ್ಬರಿಗೂ SPG ಭದ್ರತೆಯನ್ನು ಕೊಡ್ತಾ ಇದ್ರೆ ಅದು ಹೇಗ್ರಿ ಆಗತ್ತೆ? ಅವರು ಯಾವುದೇ ಕೇಸಲ್ಲಿ ಇದ್ರೂ ಆರೋಪಿ ಆದರೂ ಜೈಲಿಗೆ ಹಾಕೋಕೆ ಆಗಲ್ಲ, ಬರೀ ಗೆಸ್ಟ್ ಹೌಸ್ಗಳನ್ನು ಕೊಟ್ಟು ಮಲಗಿಸ್ಬೇಕಾಗತ್ತೆ. ಗೆಳೆಯರೆ, ಇದೆಲ್ಲವನ್ನ ಸೇಡಿನ ರಾಜಕೀಯ ಅಂತ ಬಿಂಬಿಸೋ ಪ್ರಯತ್ನವನ್ನ congress ಮಾಡ್ತಾ ಇದೆ. ಅದಕ್ಕೆ congress ದೇಶದ 56 ಕಡೆ ಪತ್ರಿಕಾಗೋಷ್ಠಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಇದ್ರ ಜೊತೆಗೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾರಂತೆ. ಇದು ಸೇಡಿನ ರಾಜಕಾರಣ ಬೇಕು ಅಂತ congress ಪಕ್ಷವನ್ನ ಹುಟ್ಟಿಸಿ ಸಾಕಿದವರನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ ಅಂತ. ಅಲ್ಲ ರೀ, ಕೋರ್ಟ್ ಏಪ್ರಿಲ್ 25ನೇ ತಾರೀಕು ಹೇಳಿದ್ದನ್ನ ಕೇಳ್ತೀವಿ, ಆದ್ರೆ ಈಗ ಹೇಳೋದನ್ನ ಕೇಳಲ್ಲ, ಅದಕ್ಕೆ ಸರ್ಕಾರ ಇಲ್ಲದನ್ನ ಮಾಡ್ತಾ ಇದೆ ಅಂತ ಹೇಳ್ತೀವಿ ಅನ್ನೋದಾದ್ರೆ ಏನನ್ನ ಹೇಳಬೇಕು? ಅಂದ್ರೆ ಗ್ರೇಟ್ ಕಿತ್ತು ಹೋದ congress ಮನಸ್ಥಿತಿ ಏನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ರಾಹುಲ ಮತ್ತೆ ಮಮ್ಮಿ ಇಟಲಿಯ ಇಡ್ಲಿ ಮಾರೋಕು ಲಾಯಕ್ಕಿಲ್ಲದ ರಾಣಿ sonia gandhi ಇಬ್ಬರು ಕೋರ್ಟ್ಗೆ ಹೋಗಿ ನಾವು ನಿರಪರಾಧಿ ಅಂತ ಹೇಳೋದನ್ನ ಬಿಟ್ಟು ರಸ್ತೆಯಲ್ಲಿ ಪಕ್ಷದ ಗುಲಾಮರು ಪ್ರತಿಭಟನೆಯನ್ನ ಮಾಡೋಕೆ ಹೇಳ್ತಾರೆ ಅಂದ್ರೆ ಇನ್ನೆಂಥ ಕ್ರಿಮಿನಲ್ಗಳು ಯೋಚನೆಯನ್ನ ಮಾಡಿ. ಇನ್ನು ಈ ರೋಲ್ ಗಾಂಧಿ ದಿನ ಬೆಳಗ್ಗೆ ಎದ್ದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾನೆ, ಅದು ನರೇಂದ್ರ ಮೋದಿಯ ಮೇಲೆ ಇಲ್ಲದ ಆರೋಪಗಳನ್ನ ಮಾಡೋಕೆ. ಹೀಗಿದ್ದಾಗ ಇವನ ಮೇಲೆ ಆರೋಪ ಬಂದಾಗ ಪತ್ರಿಕಾಗೋಷ್ಠಿಯನ್ನ ಮಾಡಿ ನಾನು ಅಂತ ಕೆಲಸವನ್ನ ಮಾಡಿಲ್ಲ, ನಾನು ಕಳ್ಳನ ಮಗ ಅಲ್ಲ, ನಾನು ಸೋನಿಯಾ ಮಗ ಅನ್ನೋದನ್ನ ಹೇಳ್ಬೇಕಲ್ವಾ? ಅದನ್ನ ಹೇಳೋದೇ ಇಲ್ಲ. ಇಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ನಾನು ತಪ್ಪನ್ನ ಮಾಡಿಲ್ಲ ಅಂತ ದಾಖಲೆಗಳನ್ನು ಕೊಟ್ರೆ ಆಯ್ತು. ಅದನ್ನ ಬಿಟ್ಟು ರಾಜಕೀಯ ದ್ವೇಷ ಅಂತ ಎಲ್ಲ ವಿಚಾರಕ್ಕೂ ಹೇಳ್ತಾ ಇದ್ರೆ ಜನರಿಗೆ ಇವರನ್ನೇ ನೋಡಿ ಜಿಗುಪ್ಸೆ ಬಂದ್ಬಿಡುತ್ತೆ. ಹಾಗೆ ಹೇಳ್ಕೊಂಡು ಅಡ್ಡಾಡ್ತಾ ಇದ್ರೆ ನೀನು ಒಳ್ಳೆಯವನು ಬಿಡಪ್ಪ ಅಂತ ಕೋರ್ಟ್ ಪ್ರಕರಣವನ್ನ ಕೈ ಬಿಡುತ್ತಾ? ಇದನ್ನ congress ಗುಲಾಮರು ಮಾತಾಡೋದೇ ಇಲ್ಲ. ಮಾತಾಡೋದು narendra modi ಎಲ್ಲವನ್ನ ಮಾಡ್ತಾ ಇದ್ದಾರೆ ಅಂತ. narendra modi ಏನು ಕೋರ್ಟಲ್ಲಿ ಜಡ್ಜಿ ಅಂದ್ರೆ? ಕಾನೂನಿನ ಪ್ರಕಾರ ಇವರಿಬ್ಬರು ಮತ್ತೆ ಸುಮನ್ ದುಬೆ ಮತ್ತೆ ಅಮೆರಿಕದಲ್ಲಿರೋ sam pitroda ಮೇಲ್ನೋಟಕ್ಕೆ ಅಪರಾಧಿಗಳು. ಅದು ಎಲ್ಲರ ಕಣ್ಣಿಗೂ ಕಾಣಿಸುತ್ತೆ. ಭ್ರಷ್ಟಾಚಾರವನ್ನು ಮಾಡಿದ 7,000 ಕೋಟಿ ಆಸ್ತಿಯನ್ನು ಕೊಳ್ಳೆ ಹೊಡೆದ ಕಳ್ಳರು ಅನ್ನೋದು ನಮಗೆಲ್ಲ ಕಾಣಿಸ್ತಾ ಇದೆ. ಯಾವುದೋ ಒಂದು ಕಂಪನಿ congress ಅನ್ನೋ ರಾಜಕೀಯ ಪಕ್ಷದಿಂದ 90 ಕೋಟಿ ಸಾಲವನ್ನು ತಗೊಳ್ಳುತ್ತೆ. ಆ ಕಂಪನಿ 5,000 ಜನ ಸ್ವಾತಂತ್ರ್ಯ ಹೋರಾಟಗಾರರದ್ದು. ಅದಕ್ಕೆ ರಾಜಕೀಯ ಪಕ್ಷ ಸಾಲವನ್ನು ಕೊಡುತ್ತೆ. ಆದರೆ ಅದೇ ಸಂದರ್ಭದಲ್ಲಿ ಇನ್ನೊಂದು ಕಂಪನಿ ಕೇವಲ 50 ಲಕ್ಷ ಬಂಡವಾಳ ಹೂಡಿಕೆ ಮಾಡಿ ಆ ಕಂಪನಿಯನ್ನೇ ಟೇಕ್ ಓವರ್ ಮಾಡುತ್ತೆ. ಆಗ ಆಸ್ತಿ ಎಷ್ಟಿತ್ತು ಅಂದರೆ ಅವತ್ತಿನ ಕಾಲದಲ್ಲಿ 700 ಕೋಟಿ, ಇವತ್ತು ಅದು 5,000 ಕೋಟಿಯಾಗಿದೆ. ಅಲ್ಲ ರೀ, 50 ಲಕ್ಷ ಬಂಡವಾಳ ಹಾಕಿ ಸಾವಿರಾರು ಕೋಟಿ ಮಾಡೋದು ಹೇಗೆ ಅಂತ ನಕಲಿ ಗಾಂಧಿಗಳು ಮತ್ತೆ ಅದೇ ಪಕ್ಷದಲ್ಲಿರೋರನ್ನ ನೋಡಿ ನೀವು ಕಲಿಬಹುದು. ನಿಮ್ಮ ಕ್ಷೇತ್ರದಲ್ಲೂ ಯಾವ್ಯಾವ ರಾಜಕಾರಣಿಗಳು ಎಷ್ಟು ಕಳ್ತನ ಮಾಡಿದ್ದಾರೆ ಅಂತ ಸ್ವಲ್ಪ ಕಮೆಂಟ್ಸ್ ಹಾಕಿ. ಗೆಳೆಯರೆ, ನಮ್ಮ ದೇಶದ ಎಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ ಪ್ರತಿಷ್ಠಿತ ಏರಿಯಾಗಳಲ್ಲಿ ಕಟ್ಟಡಗಳಿವೆ. ಅವೆಲ್ಲ ಕಟ್ಟಡಗಳಿಂದ ಬಾಡಿಗೆಯನ್ನು ಪಡೆದುಕೊಳ್ತಾ ಲಾಭವನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ರಾಹುಲ್ ಗಾಂಧಿಯ young india ಲಾಭವನ್ನು ಮಾಡ್ತಾ ಇರೋದನ್ನೇ ತೋರಿಸದೆ ತೆರಿಗೆಯನ್ನು ಕಟ್ಟಿಲ್ಲ, ಅದನ್ನು ವಂಚನೆ ಮಾಡಿದ್ದಾರೆ. ಜೊತೆಗೆ ಮನಿ ಲಾಂಡ್ರಿಂಗ್ ಆಗಿದೆ. ಯಂಗ್ ಇಂಡಿಯನ್ ಕಂಪನಿಗೆ ಬಂದಿದ್ದ 50 ಲಕ್ಷ ಏನಿದೆ ಅದನ್ನ ಕಲ್ಕತ್ತಾದ ಹವಾಲ ಕಂಪನಿ ಕೊಟ್ಟಿದ್ದು. ಇದನ್ನು ನಾನು ಹೇಳ್ತಾ ಇಲ್ಲ, ನಕಲಿ ಗಾಂಧಿಗಳು ಕೊಟ್ಟಿರೋ ದಾಖಲೆಗಳಲ್ಲೇ ಇದೆ.
ಇನ್ನು AGL ಕಂಪನಿಯನ್ನ rahul gandhi ಮತ್ತು sonia gandhi ಸ್ವಾಧೀನಪಡಿಸಿಕೊಂಡಿದ್ರು. ಅದರಲ್ಲೂ ಇವರಿಬ್ಬರದ್ದು ಸೇರಿ 38 38%, 76% ಶೇರ್ ಇದೆ. ಇಂಥ ಕೇಸ್ ರಾಜಕೀಯ ದ್ವೇಷ ಅಂತೆ. ಸಾಮಾನ್ಯ ಜ್ಞಾನ ಇರೋ ನಮಗೆ ಅರ್ಥ ಆಗೋದು, ತಲೆಯಲ್ಲಿ ಸಾಮಾನ್ಯ ಇಲ್ಲದ congress ಪಕ್ಷದ ಗುಲಾಮರಿಗೆ ಅರ್ಥ ಆಗಲ್ವಾ? ಇಲ್ಲ ಅರ್ಥ ಆಗ್ತಾ ಇದ್ರು ನಾಟಕವನ್ನ ಮಾಡ್ತಾ ಇದ್ದಾರಾ? ಇಲ್ಲ ಅಂದ್ರೆ ಅಲ್ಲೂ ಗುಲಾಮಗಿರಿಯನ್ನ ಮಾಡ್ತಾ ಇದ್ದಾರಾ? ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 2011ರಲ್ಲೇ ಸುಬ್ರಹ್ಮಣ್ಯನ್ ಸ್ವಾಮಿ ಆಗಿನ ಪ್ರಧಾನಿ ಮೌನ ಮೋಹನ ಸಿಂಗ್ ಅವರಿಗೆ ಪತ್ರವನ್ನ ಬರೆದಿದ್ರು. ನಿಮ್ಮ congress ನಾಯಕಿ sonia gandhi ದೊಡ್ಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಇದರ ಬಗ್ಗೆ ತನಿಖೆಯನ್ನ ಮಾಡಿ ಅಂತ. ಅಯ್ಯೋ ಕರ್ಮವೇ, ಮನಮೋಹನ್ ಸಿಂಗ್ sonia gandhi ಮೇಲೆ ತನಿಖೆಯನ್ನ ಮಾಡೋಕೆ ಆಗತ್ತಾ? ಆ ತನಿಖೆಯನ್ನ ಮಾಡಬೇಕು ಅಂದ್ರು ಅದನ್ನು ಸೋನಿಯಾ ಗಾಂಧಿಯನ್ನೇ ಕೇಳ್ತೀನಿ ಅಂತಿದ್ದ ಮನುಷ್ಯ ಈ ಮನಮೋಹನ್ ಸಿಂಗ್. ಎಲ್ಲ ನಿರ್ಧಾರಗಳನ್ನು ಆಗ ತೆಗೆದುಕೊಳ್ತಾ ಇದ್ದದ್ದೇ sonia gandhi. ಇನ್ನು ತನಿಖೆ ಎಲ್ಲಿಂದ ಆಗುತ್ತೆ? ಅದಾದ ಮೇಲೆ 2012ರಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಕೋರ್ಟ್ಗೆ ಹೋಗ್ತಾರೆ. 2013ರಲ್ಲಿ ಸಮನ್ಸ್ ಕೊಡಲಾಗತ್ತೆ. ಆಗ ಇಡೀ ದೇಶದ ಎಲ್ಲ ಕೋರ್ಟ್ಗೂ ಹೋಗ್ತಾರೆ, ನಮ್ಮ ಮೇಲೆ ಇಲ್ಲದ ಕೇಸುಗಳನ್ನು ಹಾಕಿದ್ದಾರೆ ಅಂತ. ಆಗ ದೆಹಲಿ ಹೈಕೋರ್ಟ್ ಹೇಳುತ್ತೆ, ಇವರು ಕ್ರಿಮಿನಲ್ ಪಿತೂರಿಯನ್ನು ಹೊಂದಿದ್ದಾರೆ, ಅಪರಾಧದ ಮನೋಭಾವವನ್ನು ಹೊಂದಿದ್ದಾರೆ, ಹಾಗಾಗಿ ಈ ಕೇಸಿಂದ ಹೊರಗೆ ಇಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲೂ ಇವರ ಬೇಳೆ ಬೇಯಲ್ಲ. ಕೊನೆಗೆ ಬಂದು 2015ರಲ್ಲಿ ಕೋರ್ಟ್ಗೆ ಶರಣಾಗಿ ಜಾಮೀನನ್ನು ತಗೊಂಡು ಹೊರಗಡೆ ಇದ್ದಾರೆ. ಅಲ್ಲಿಗೆ ಕೇಸೇ ಮುಗಿದೇ ಹೋಯ್ತು ಅಂತ ಕೆಲವರು ಬೊಗಳೆಯನ್ನ ಬಿಡ್ತಾ ಇದ್ರು, ಅಂದುಕೊಂಡಿದ್ರು. ಆದರೆ ಒಳಗೆ ಅದಕ್ಕೆ ಬೇಕಾಗಿರೋ ಎಲ್ಲ ತಯಾರಿಗಳು ನಡೆದಿದ್ವು. ಅವೆಲ್ಲ ಈಗ ನಕಲಿ ಗಾಂಧಿಗಳ ಕುಟುಂಬವನ್ನ ಬೀದಿಗೆ ತಂದು ನಿಲ್ಲಿಸೋ ಹಂತಕ್ಕೆ ಬಂದಿವೆ. ಇದು ಈಗ ಮೋದಿ ಸರ್ಕಾರ ನಕಲಿ ಗಾಂಧಿಗಳ ಮೇಲೆ ಬಾಂಬನ್ನ ಹಾಕಿದ ಹಾಗೆ ಆಗಿದೆ. ಗೆಳೆಯರೆ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ನೀತಿಗಳು ಸರಿ ಇರಲಿಲ್ಲ. ಆದರೆ sonia gandhi, rahul gandhi ಮತ್ತು ಪ್ರಿಯಾಂಕಾ ವಾದ್ರಾ ಇವರಿಗೆ ನಿಯತ್ತು ಅನ್ನೋದೇ ಇಲ್ಲ. congress ಹಿರಿಯ ನಾಯಕಿ ಗಿರಿಜಾ ವ್ಯಾಸ್ ಒಂದು ಮಾತನ್ನ ಹೇಳಿದ್ರು, ಯಾವಾಗ ಸಂದರ್ಭ ಸಿಗುತ್ತೋ ಆಗ ಭಾರತ ವಿಪತ್ತಿಗೆ ಸಿಲುಕೋ ಹಾಗೆ ಮಾಡ್ತಾರೆ ಈ sonia gandhi ಅಂತ. ಈಗ ಮಾತ್ರ ಅಲ್ಲ, ಅದಕ್ಕೆ ನೀವು 1974ರಿಂದ ನೋಡಿದ್ರು ಎಲ್ಲ ಘಟನೆಗಳು ನಮ್ಮ ಕಣ್ಣು ಮುಂದೆ ಕಾಣಿಸುತ್ತವೆ. ಅದರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಭಾರತದ ಪೌರತ್ವ ಸಿಗೋದಕ್ಕೂ ಮೊದಲೇ sonia gandhi ಭ್ರಷ್ಟಾಚಾರವನ್ನು ಮಾಡೋಕೆ ಶುರು ಮಾಡಿದ್ರು. ಈಗಲೂ rahul gandhi ಚೈನಾಗೆ ಹೋಗಿ ಯಾವುದಕ್ಕೆ ಸಹಿಯನ್ನ ಮಾಡಿದ್ದಾನೆ ಅನ್ನೋದನ್ನೇ ಹೇಳಲ್ಲ. ಚೈನಾದ ಕಮ್ಯುನಿಸ್ಟರಿಂದ ರಾಜೀವ್ ಗಾಂಧಿ ಫೌಂಡೇಶನ್ಗೆ ದುಡ್ಡನ್ನು ಎಷ್ಟು ತಗೊಂಡಿದ್ದೀನಿ ಅಂತ ಹೇಳಲ್ಲ, ಎಷ್ಟು ಕಳ್ಳತನವನ್ನು ಮಾಡಿದ್ದೀನಿ ಅಂತ ಹೇಳಲ್ಲ. ಆದರೆ ಜನರ ದುಡ್ಡನ್ನು ಕಿತ್ತು ಅದೇನೋ ಬಡವರಿಗೆ ಕೊಡ್ತೀನಿ ಅಂತ ಹೇಳ್ಕೊಂಡು ಹುಚ್ಚು ಹಿಡಿದವನ ಥರ ಅಡ್ಡಾಡ್ತಾ ಇರ್ತಾನೆ. ಅದನ್ನು ಕೇಳೋಕೋ ಅವನ ಗುಲಾಮರು ರೆಡಿ ಇರ್ತಾರೆ. ಇನ್ನು AICC ಅಧ್ಯಕ್ಷ ಮಲ್ಲಿಕರ್ಗೆ ಹೋಗಿ ಮೊದಲು ನಕಲಿ ಗಾಂಧಿಗಳು ಮಾಡ್ತಾ ಇರೋದನ್ನು ಹೇಳೋಕೆ ಹೇಳಲೆ. ಅದನ್ನು ಬಿಟ್ಟು ಸಿಕ್ಕ ಸಿಕ್ಕ ಸ್ಟೇಜಲ್ಲಿ congress ಪಕ್ಷ ಸುಮ್ಮನೆ ಇದೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದೀರಾ, ಜನರು ಒಂದು ಸಲ ಮನಸ್ಸನ್ನು ಮಾಡಿದರೆ congress ಏನು ಮಾಡುತ್ತೆ ಗೊತ್ತಾ ಅಂತಾರೆ. ಅದಕ್ಕೆ ಜನರು ಮನಸ್ಸು ಮಾಡಬೇಕು, congress ಪಕ್ಷ ಕಿತ್ತು ಹಾಕೋಕೆ ಏನೂ ಇಲ್ಲ ಅಂತ ಖರ್ಗೆಗೂ ಗೊತ್ತಿದೆ. ಅದಕ್ಕೆ ಆ ಮಾತನ್ನ ಹೇಳ್ತಾ ಇದ್ದಾರೆ. ಈ ಕರ್ಮಕಾಂಡ ನೋಡಿರೋ ಯಾವನಾದರೂ congress ಗೆ ಮತ್ತೆ ಮತವನ್ನು ಹಾಕ್ತಾರೆ ಅಂದ್ರೆ ಯೋಚನೆಯನ್ನ ಮಾಡಿ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.